ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಓಕೆ, ಮೊನ್ನೆ ಎಲ್ಲ ವಿಡಿಯೋಗಳನ್ನ ನಿಮ್ಗೆ ಹಾಕ್ತಾ ಇದ್ವಿ, ನೋಡ್ತಾ ಇದ್ರಿ. ನಾವೆಲ್ಲ ಟ್ರಿಪ್ ಹೋಗಿದ್ದು, ಗಗನಚುಕ್ಕಿ ಭರಚುಕ್ಕಿ ಎಲ್ಲ ನೋಡ್ಕೊಂಡು ಬಂದಿದ್ದು ವಿಡಿಯೋಸ್ ಎಲ್ಲ ಹಾಕಿದ್ವಿ. ನೋಡಿದ್ದು ನೀವು ಕೂಡ ನೋಡಿದ್ದೀರಾ, ಸೂಪರ್ ಅಂತ ಕಮೆಂಟ್ಸ್ ಕೂಡ ಮಾಡಿದ್ದೀರಾ. ನಾವು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೋಡು, ಒಂದಿನ ಹೋಗಿದ್ರು ಕೂಡ ತುಂಬ ನಾಲ್ಕೈದು ದಿನ ಹೋಗಿರೋಷ್ಟು ಫೀಲಲ್ಲಿ ಖುಷಿ ಖುಷಿಯಾಗಿ ಬಂದ್ವಿ. ಓಕೆ, ಅಲ್ಲಿಂದ ಮುಗಿಸ್ಕೊಂಡು ನಾವ್ ಎಲ್ಲಿಗೆ ಬಂದಿದ್ದು, ಮಧ್ಯರಂಗಕ್ಕೆ ಬಂದ್ವಿ. ಅಲ್ಲೂ ಅಷ್ಟೇ ದೇವ್ರ ದರ್ಶನ ಆಯಿತು. ಅಲ್ಲೆಲ್ಲ ನೋಡಿಕೊಂಡು ಎಲ್ರೂ ಖುಷಿಯಾಗಿ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿಂದ ಬಂದಿದ್ದೆ ತಲಕಾಡಿಗೆ. ತಲಕಾಡಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರ್ಗು ಎಲ್ಲರೂ ನೀರಲ್ಲಿ ಬಿದ್ದು ಒದ್ದಾಡ್ಕೊಂಡು ಖುಷಿ ಖುಷಿಯಾಗಿ ಬಂದ್ವಿ. ಅಲ್ಲಿಂದ ಬಂದು ರೋಡ್ ಮಧ್ಯದಲ್ಲಿ ಬಸ್ ನಿಲ್ಲಿಸ್ಕೊಂಡು ಚಿರುಮುರಿ ಮಾಡ್ಕೊಂಡು ಒಂದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ ಲೈಫಲ್ಲೇ ಮರಿಲಾರ್ದ ಘಟನೆ ಅಂದ್ರೂ ತಪ್ಪಾಗ್ಲಾರ್ದು. ಎಲ್ಲರೂ, ನಾನು ಅಷ್ಟೇ ಅಲ್ಲ, ನೀವೇ ನೋಡ್ತಾ ಇದ್ದೀರಾ ಎಲ್ಲರೂ ಎಷ್ಟು ಎಂಜಾಯ್ ಮಾಡಿದ್ರು ಅಂತೇಳಿ. ಅವರೆಲ್ಲ ಎಂಜಾಯ್ ಮಾಡಿದ್ದಾರೆ. ಯಾವ ರೀತಿ ಎಂಜಾಯ್ ಮಾಡಿದ್ದಾರೆ ಅಂತ ಒಬ್ಬೊಬ್ರನ್ನು ಮಾತಾಡಿಸ್ತಾ ಬರ್ತೀವಿ. ನೀವೇ ಕೇಳ್ರು ಅಂತೆ ಯಾವ ರೀತಿ ಇತ್ತು ನಮ್ಮ ಟ್ರಿಪ್ಪು ಅಂತ. ಅಲ್ಲೇನೆ ಫೈರ್ ಕ್ಯಾಂಪ್ ಮಾಡಿಕೊಂಡು ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಸಖತ್ ಎಂಜಾಯ್ ಮಾಡಿದ್ವಿ. ಗೊತ್ತೇ ಆಗ್ತಿಲ್ಲ ಮಧ್ಯರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾ ಇದೆ ಅಂತ. ನ್ಯೂ ಇಯರ್ ದಿನ ಹೋಗಿದ್ರೆ ಅಲ್ಲೇ ಕೇಕ್ ಕಟ್ ಮಾಡ್ಬೋದಿತ್ತು, ಅಷ್ಟು ಖುಷಿ ಆಗ್ತಾ ಇತ್ತು. ಏನಿಲ್ಲ, ಒಂದು ಟೂ ತ್ರೀ ಡೇಸ್ ಅಷ್ಟೇ ಗ್ಯಾಪ್ ಹಿಂದಿನ ದಿನ ಹೋಗಿದ್ದು. ಬಟ್ ವಿಡಿಯೋ ಹಾಕೋದು ಲೇಟ್ ಆಯ್ತು ಹೊರತು, ಆದರೆ ನಾವು ಹೇಳಿದ್ದೆ ಸ್ಟಾರ್ಟಿಂಗಲ್ಲಿ ಎಲ್ಲ ವಿಡಿಯೋ ನಿಮಗೆ ತೋರಿಸ್ತೀನಿ ಅಂತ. ಹಾಗಾಗಿ ವಿಡಿಯೋನ ಆವತ್ತಿಂದ ಸೇವ್ ಮಾಡಿ ಇಟ್ಕೊಂಡು ಎಲ್ಲ ವಿಡಿಯೋ ಎಡಿಟಿಂಗ್ ಮಾಡಿ ತೋರಿಸ್ತಾ ಇರೋದು. ನೀವು ನೋಡಿದ್ರಲ್ವಾ ಎಷ್ಟು ಎಂಜಾಯ್ ಮಾಡ್ತಾ ಇದೀವಿ ಅಂತ. ನೆಕ್ಸ್ಟ್ ಟೈಮ್ ಹೋಗ್ಬೇಕಾದ್ರೆ ನೀವು ಕೂಡ ಬರಬೇಕು, ಓಕೆನಾ? ಸರಿ ಬನ್ನಿ, ಅವ್ರು ಏನೇನು ಹೇಳ್ತಾರೆ ಕೇಳೋಣ.
ಹಾಯ್ ಫ್ರೆಂಡ್ಸ್, ಇವತ್ತಿನ ಟ್ರಿಪ್ ಹೇಗಿತ್ತು? ಕುಮಾರಿ ಮೇಡಮ್ ಹೇಳಿ. ಕುಮಾರಿ ಮೇಡಮ್, ಇವತ್ತಿನ ಟ್ರಿಪ್ ಹೇಗಿತ್ತು?
ತುಂಬಾನೇ ಚೆನ್ನಾಗಿತ್ತು. ತುಂಬಾ ವರ್ಷಗಳ ನಂತರ ನಮ್ಮ ಹಳೆ ಸ್ಕೂಲ್ ಡೇಸ್ ಅಲ್ಲಿ ಹೋಗ್ತಾ ಇದ್ವಲ್ಲ, ಆ ತರ ನೆನ್ಪಾಯ್ತು ಇವತ್ತು.
ಓಕೆ, ಚೆನ್ನಾಗಿತ್ತಾ? ಖುಷಿ ಆಯ್ತಾ? ಎಂಜಾಯ್ ಮಾಡಿದ್ರಾ?
ಫುಲ್ ಎಂಜಾಯ್, ಮಕ್ಕಳ ತರ ಎಲ್ಲದ್ರಲ್ಲೂ ಆಟ ಆಡಿದೀವಿ.
ನೆಕ್ಸ್ಟ್ ನೆಕ್ಸ್ಟ್ ನಮ್ಮ ಮೇನಕಾ ಮೇಡಮ್ ಕೇಳ್ತಾ ಇದ್ದೀವಿ. ಮ್ಯಾಮ್, ಇವತ್ತಿನ ಟ್ರಿಪ್ ಹೇಗಿತ್ತು?
ಫುಲ್ ಜಾಲಿ ಜಾಲಿ. ನಮ್ಮ ಹುಡುಗಿರ್ ಜೋಶ್ ನೋಡಿ, ಕಡಲೆಪುರಿ ಎಲ್ಲ ಖಾಲಿ ಖಾಲಿ.
ಕಡಲೆಪುರಿ ಎಲ್ಲ ಖಾಲಿ ಖಾಲಿ.
ನಿಜವಾಗ್ಲೂ ತುಂಬಾನೇ ಚೆನ್ನಾಗಿತ್ತು. ನಾವು ಎಂಜಾಯ್ ಮಾಡಿದ್ವಿ. ನಾನು ಕರ್ಕೊಂಡ್ ಬಂದ ಸ್ಟೂಡೆಂಟ್ಸ್ ಕೂಡ ಇಷ್ಟು ಎಂಜಾಯ್ ಮಾಡಿದ್ರಲ್ಲ, ಬಹಳ ಖುಷಿ ಆಯ್ತು. ನಿಮ್ಗೆಲ್ಲ ಹೇಗ ಅನಿಸ್ತ್ರಮ್ಮ? ಸೂಪರ್. ವಾಯ್ಸೇ ಬರ್ಲಿಲ್ಲಪ್ಪ. ಓಕೆ, ಇವತ್ತಿನ ಟ್ರಿಪ್ ಮಾತ್ರ ಸೂಪರ್ ಸೂಪರ್ ಸೂಪರ್.
ಪೂರ್ಣಿಮಾ ಅವರೇ, ನಿಮ್ಮ ಟ್ರಿಪ್ ಜರ್ನಿ ಹೇಗಿತ್ತು? ಹ್ಯಾಪಿ ಆಗಿತ್ತಾ?
ಸೂಪರ್. ನೆಕ್ಸ್ಟ್.
ಮೀನಾಕ್ಷಿ ಅವರೇ, ಇವತ್ತಿನ ಟ್ರಿಪ್ ಹೇಗಿತ್ತು?
ಸಖತ್ತಾಗಿತ್ತು. ಮಾತು ಹೇಳಕ್ಕೆ ಮಾತೇ ಬರ್ತಿಲ್ಲ.
ಬರೀ ನಿದ್ದೆ ಬರ್ತಾ ಇದೀಯಾ?
ಇವತ್ತಿನ ತರ ಎಂಜಾಯ್ ಯಾವತ್ತಾದ್ರೂ ಮಾಡಿದ್ರ ಅಂತ ಕೇಳು. ನಾಗಮಣಿ ಅವ್ರ್ ಕೇಳು.
ಹಾ, ನಾಗಮಣಿ ಅವರೇ, ಟ್ರಿಪ್ ಹೇಗಿತ್ತು? ಇವತ್ತಿನ ತರ ಎಂಜಾಯ್ ಯಾವ ತರ ಮಾಡಿದ್ರಾ?
ಇಲ್ಲ ಮ್ಯಾಮ್, ಯಾವತ್ತೂ ಮಾಡಿಲ್ಲ, ಇವತ್ತು ಮಾಡಿರೋದು.
ಅದಾ ಖುಷಿ ಆಯ್ತಾ?
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಇನ್ನೊಂದ್ಸಲ ಬರ್ಬೇಕು ಅನ್ನಿಸ್ತಾ?
ಮತ್ತೆ ಬರ್ಬೇಕನ್ಸುತ್ತೆ.
ಹಾ,
ಮೂರ್ ಮೂರ್ ತಿಂಗಳು ಟ್ರಿಪ್ ಮಾಡಲ್ಲ.
ಹರ್ಷಿತಾ ಅವರೇ, ಹೇಗಿತ್ತು ಟ್ರಿಪ್?
ತುಂಬಾ ಚೆನ್ನಾಗಿತ್ತು ಮ್ಯಾಮ್. ಫಸ್ಟ್ ಟೈಮ್ ಬಂದಿದ್ದಕ್ಕೂ ತುಂಬಾನೇ ಖುಷಿ ಆಗ್ತಿತ್ತು, ತುಂಬಾನೇ ಎಂಜಾಯ್ ಮಾಡಿದೆ ನಾನು.
ನೀರಲ್ಲಿ ಚೆನ್ನಾಗ್ ಆಡಿದ್ವಿ, ನೀರಲ್ಲಿ ಚೆನ್ನಾಗ್ ಆಡ್ಕೊಂಡು.
ಹೌದಾ?
ನೀರಲ್ಲಂತೂ ತುಂಬಾ ಚೆನ್ನಾಗಿತ್ತು ಮ್ಯಾಮ್. ಇನ್ನೂ ಸ್ವಲ್ಪ ಹೊತ್ತು ಇರ್ಬೇಕು ಅಂತ ಅನ್ಸ್ತಾ ಇತ್ತು ನನಗೆ.
ತುಂಬಾ ಎಕ್ಸೈಟ್ಮೆಂಟ್ ಎಲ್ಲ ಇದಾರೆ. ಗೀತಾ ಅವರೇ, ನಿಮ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಟ್ರಿಪ್ ಇವತ್ತು? Morning to evening.
ಡಮಾರ್ ಡಿಮಿರ್ ಹೇಳಕ್ ಕೇಳಿಸ್ಕೊ ಫಸ್ಟು. ಡಮಾರ್ ಡಿಮಿರ್ ಡಕ್ಕ, ಇವತ್ತಿನ ಟ್ರಿಪ್ ಸೂಪರ್ ಪಕ್ಕ.
ಇವತ್ತಿನ ಟ್ರಿಪ್ ಸೂಪರ್ ಪಕ್ಕ.
Wow, super. Jyothi ಅವರೇ, ನಿಮ್ಗೂ ಹೇಗೆ ಎಕ್ಸ್ಪೀರಿಯನ್ಸ್? ಒಟ್ಟೊಟ್ಟಿಗೆ ಹೇಳ್ತಾ ಇದ್ದೀರಾ.
ಹೌದು, ನಾವಿಬ್ರು ಸೇಮ್ ಒಂದೇ ಐಡಿ.
ಜಾಲಿ ಜಾಲಿ.
ಸ್ವಪ್ನ ಅವರೇ, ಹೇಗಿತ್ತು ಟ್ರಿಪ್?
ಸೂಪರ್ ಆಗಿತ್ತು, ಮರೆಯಕ್ಕಾಗದ ದಿನಗಳು ಅಂತ ಹೇಳ್ಬೋದು ನಾವು.
ಹೌದಾ? ಚಂದ್ರಕಲಾ ಅವರೇ, ನಿಮ್ದು ಎಕ್ಸ್ಪೀರಿಯನ್ಸ್ ಹೇಳಿ.
ಸೂಪರ್ ಆಗಿತ್ತು.
ಖುಷಿ ಆಯ್ತಾ ಎಲ್ರಿಗೂನು? ಕೋಕಿಲ ಅವರೇ?
ಎಂಜಾಯ್ ಮಾಡಿದೆ, ಚೆನ್ನಾಗಿ ಎಂಜಾಯ್ ಮಾಡಿದೆ.
ಹೌದಾ? ವಿಜಯ್ ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಸೂಪರ್ ಆಗಿತ್ತು ಮ್ಯಾಮ್, ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಚುರುಮುರಿ ಸೂಪರ್ ಆಗಿತ್ತು.
ವೀಣಾ ಅವ್ರು ಮಾಡಿದ್ರಲ್ಲ, ಅದಕ್ಕೆ ಸೂಪರ್ ಆಗಿತ್ತು. ಪವಿತ್ರ ಅವ್ರೆ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿತ್ತು, ಖುಷಿ ಆಯ್ತು ಮ್ಯಾಮ್. ಟ್ರಿಪ್ ತುಂಬಾ ಎಂಜಾಯ್ ಮಾಡಿದೀವಿ.
ಹೌದಾ?
ಚುರ್ಮುರಿ ಅವ್ರಿಗೆ ವೀಣಾ ಮ್ಯಾಮ್ ಮಾಡ್ಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು, ಎಲ್ಲ enjoy ಮಾಡಿದ್ವಿ.
Okay, thank you.
ಈರುಳ್ಳಿ ಹೆಚ್ಕೊಟ್ಟಿದ್ದಂತೂ ಬಹಳ ಟೇಸ್ಟ್ ಆಗಿ ಬಂತು.
ಹೌದು.
ಹೇಗಿತ್ತು? ಮಕ್ಳನ್ನೆಲ್ಲ ಕರ್ಕೊಂಡ್ ಬಂದಿದ್ರಿ, ಹೆಂಗಾಯ್ತು? ಎಂಜಾಯ್ ಮಾಡಿದ್ರಾ?
ತುಂಬಾ ಚೆನ್ನಾಗಿತ್ತು, ಸೂಪರ್. ಚುರ್ಮುರಿಗೆ ಒಂದ್ ಸ್ವಲ್ಪ ಖಾರ ಕಡಿಮೆ ಆಗಿತ್ತು.
ಹೌದಾ? ನೆಕ್ಸ್ಟ್ ಟೈಮ್ ಮಾಡೋಣ ಬಿಡಿ.
ಚೆನ್ನಾಗಿತ್ತು, ಸೂಪರ್.
ಅಲ್ಲಿ ಎಂಜಾಯ್ಮೆಂಟ್ ಮಾಡ್ಕೊಂಡ್ ಬರ್ಬೇಕು. ಒಂದ್ ಪ್ಲೇಸ್ ಹೋದ್ರು ಆಯ್ತು, ಏನ್ ನೆಕ್ಸ್ಟ್ ಅದ್ ನೋಡ್ಲೇಬೇಕು ಅಂತಿಲ್ಲ, ಹೋಗೋದೇನಕ್ಕೆ ಖುಷಿ.
ಹಾ, ಸೂಪರ್ ಅಂದ್ರ.
ಇನ್ನೊಂದ್ಸಲ ಹೋದಾಗ ನೋಡೋಣ. ಬೆಳಗ್ಗೆ ಆರಾಮಾಗಿ ಎದ್ದೇಳ್ತೀವಿ, ಆಮೇಲೆ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ಕೊಂಡು ಆಮೇಲೆ ಹೋಗಿ ನೋಡ್ಕೊಳ್ಳಿ.
ನಿಧಾನಕ್ಕೆ. ಚೂಮ್ ಅಂತ ಮಾಡ್ತಿದಾರ ಅವರು.
ಗೋಲಿ ಹೊಡಿತಾವ್
ಓಕೆ ಓಕೆ.
ರಿವ್ಯೂಗೋಸ್ಕರನೇ ಕಾಯ್ತಾ ಇರೋದು.
ಫ್ಯಾಮಿಲಿ ಟ್ರಿಪ್ಪಿಗೂ ನಮ್ ಕ್ಲಾಸ್ ಅವ್ರ ಜೊತೆ ಎಲ್ರು ಟ್ರಿಪ್ ಹೋಗಿದ್ಕು ಏನು ಡಿಫ್ರೆನ್ಸ್ ಇದೆ?
ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಹೋದ್ರೆ ತುಂಬಾ ರಿಸ್ಟ್ರಿಕ್ಷನ್ಸ್ ಇರ್ತದೆ, ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕಂತ. ಇವೆಲ್ಲ ಫ್ರೆಂಡ್ಸ್ ತರ ಇವಾಗ ಮ್ಯಾಮ್ ಫ್ರೆಂಡ್ಸ್ ಎಲ್ಲ ಎಲ್ಲ ಫ್ರೆಂಡ್ಸ್ ಆಗ್ಬಿಟ್ಟಿದ್ವಿ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತುಂಬಾ ಎಂಜಾಯ್ ಮಾಡಕ್ ಹೇಳಕ್ಕೆ ಆಗ್ತಾ ಇಲ್ಲ ಪದ ಏನ್ ಅಂತ ಹೇಳ್ಬೇಕಂತ, ತುಂಬಾ ಎಂಜಾಯ್ ಮಾಡಿದೀವಿ.
ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿಯಾಗಿ.
ಓಕೆ, ಎಲ್ಲ ಗುಡ್ ಗುಡ್ ರಿವ್ಯೂ ಕೊಡ್ತಾ ಇದ್ದೀರಾ, ಎಂಜಾಯ್ ಮಾಡಿ.
ಮ್ಯಾಮ್, ಇಷ್ಟೊತ್ತು ನೀವು ಎಲ್ಲಾರ್ಗು ಕೇಳ್ತಾ ಇದ್ರಿ ಹೇಗಿತ್ತು ಹೇಗಿತ್ತು ಟ್ರಿಪ್ ಅಂತ, ನಿಮ್ಗೆ ಹೆಂಗ್ ಅನ್ಸ್ತು ಮ್ಯಾಮ್?
ನಮ್ಗೆ ಹೊಸ್ತಲ್ಲ ಇದು, ನಾವ್ ಯಾವಾಗ್ಲೂ ಎಂಜಾಯ್ ಮಾಡ್ತಾ ಇರ್ತೀವಿ, ಯಾವಾಗ್ಲೂ ಸೂಪರ್ ಆಗಿರುತ್ತೆ ನಮ್ಗೆ ಟ್ರಿಪ್ ಇದು. ಸಖತ್ ಎಂಜಾಯ್ ಮಾಡಿದ್ದು, ಚೆನ್ನಾಗಿತ್ತು. ಎಲ್ಲ ಹೊಸ ಹೊಸಬ್ರು ಹೊಸಬ್ರು ಬಂದವ್ರ ಜೊತೆಗೆಲ್ಲ ಚೆನ್ನಾಗ್ ಬರ್ತಾ ಇರ್ತೀವಿ.
ಎಂಜಾಯ್ ಮಾಡಿದ್ದು, ಚೆನ್ನಾಗಿತ್ತು ಟ್ರಿಪ್.
ನೀವಂತೂ ಯಾವಾಗೂ ಟ್ರಿಪ್ ಮಾಡ್ತಾನೆ ಇರ್ತೀರಾ, ಹೋಗ್ತಾನೆ ಇರ್ತೀರಾ, ಹೊಸ ಬ್ಯಾಚ್ ಹೊಸ ಬ್ಯಾಚ್ ಬಂದಾಗ. ಇವಾಗ ನಮ್ಗಳ ಜೊತೆ ಬಂದಿದ್ದೀರಾ, ನಿಮ್ಗೆ ಹೇಗ್ ಅನ್ಸ್ತು ಮ್ಯಾಮ್ ನಮ್ ಜೊತೆ ಬಂದಿದ್ದ ಟ್ರಿಪ್?
ಇಲ್ಲ, ನನಗೆ ಎಲ್ಲಾ ಬ್ಯಾಚ್ನು ಎಲ್ಲಾ ಸ್ಟೂಡೆಂಟ್ನು ಒಂದೇನೆ. ಬಟ್ ಇವತ್ ಈ ವರ್ಷದಲ್ಲಿ ಏನಪ್ಪಾ ಎಕ್ಸ್ಟ್ರಾ ಅಂದ್ರೆ ಫೈರ್ ಕ್ಯಾಂಪ್ ಇತ್ತು, ಡ್ಯಾನ್ಸು ತುಂಬಾನೇ ಇತ್ತು, ಮತ್ತೆ ನೀರೊಳಗೆ ಆಟ ಆಡಿದಂತೂ ಮಸ್ತ್ ಇತ್ತು. ಈ ಈ ಸಲ ಹೋಗಿದ್ದು the best. ಅದು ಅದು ಚೆನ್ನಾಗಿತ್ತು. ಆಮೇಲೆ ಅವ್ರು ಬೇಜಾರ್ ಮಾಡ್ಕೊಬಾರ್ದು, ಚೆನ್ನಾಗಿತ್ತು. ಇವತ್ತು ಎಕ್ಸ್ಟ್ರಾ ಆಡ್ ಆಗಿರೋದ್ರಿಂದ ಇದೊಂದ್ ಸ್ವಲ್ಪ ಜಾಲಿ ಜಾಲಿ ಜಾಸ್ತಿ ಖುಷಿ ಆಯ್ತು ಎಲ್ರಿಗೂ. Thank you so much.
Year end ಆಗಷ್ಟಲ್ಲಿ ma'am, year end ಒಂದು ಒಳ್ಳೆ ಟ್ರಿಪ್ ಆದಂಗ ಆಯ್ತು.
ಒಳ್ಳೆ ಟ್ರಿಪ್ ಆದಂಗಾಯ್ತು ಖಂಡಿತವಾಗ್ಲು. ಹೊಸ ಈ ವರ್ಷದಲ್ಲಿ ಹೇಳ್ತಾ ಇದ್ದೀವಿ, ಹೊಸ ವರ್ಷಕ್ಕೆ ಏನಾದ್ರೂ ಒಂದ್ ಗುರಿ ಇಟ್ಕೊಳ್ಳೋಣ ಅಂತ. ಇವಾಗೆಲ್ಲ ಒಂದ್ ಖುಷಿಯಿಂದ ಎಲ್ಲ ಮುಗಿಸ್ಬಿಟ್ಟಿದೀವಿ. ಮುಂದಿನ ವರ್ಷದಿಂದ ಒಂದ್ ಹೊಸ ಗುರಿ ಇಟ್ಕೊಂಡು ಎಲ್ಲ ಮುಂದೆ ಸಾಗೋಣ. ಓಕೆ, ಸರಿ ಕಣ್ರಿ, ಈ ವಿಡಿಯೋ ಎಲ್ಲ ನೋಡ್ತಾ ಇದೀರಲ್ವಾ? ನೋಡಿದ್ರಲ್ಲ, ಏನ್ ಅನ್ನಿಸ್ತು ನಿಮ್ಗೆ? ಏನ್ ಅನ್ನಿಸ್ತು? ಸೂಪರ್ ಅಂತ. ಸೂಪರ್ ಆಗಿ ಏನ್ ಮಾಡ್ಬೇಕು? ಪಡ ಪಡ ಅಂತ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. ಓಕೆ, ಬಾಯ್ ಬಾಯ್ ಹೇಳ್ಬಿಟ್ರೆ ಎಲ್ರು.
ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಓಕೆ, ನೋಡಿದ್ರಲ್ವಾ ಎಲ್ಲರೂ ಯಾವ ರೀತಿ ಖುಷಿಯಾಗಿದ್ದಾರೆ ಅಂತ. ಸರಿ, ಲಾಸ್ಟಲ್ಲಿ ಮಧ್ಯದಲ್ಲಿ ಒಂದು ಓಟ ಹತ್ರ ನಿಲ್ಲಿಸ್ಬಿಟ್ಟು ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಮನೆ ಕಡೆ ಹೋಗೋಣ ಅಂತ ಊಟ ಮಾಡ್ಕೊಂಡು ಹೊರಡ್ತೀವಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.